ಏನು?
ಸರ್ ಸಿನಿಮಾ ಚೆನ್ನಾಗಿದೆ, ನೋಡ್ಕೊಂಡ್ ಬಂದ್ರಿ, ಅದ್ಭುತವಾಗಿ ಮಾಡಿದ್ದಾರೆ. ನಮ್ಮ ಕನ್ನಡ ಕನ್ನಡದ ಡೈರೆಕ್ಟ್ರು ಪ್ರಶಾಂತ್ ನೀಲ್ ಅವರು ಹಾಗೂ ನಮ್ಮ ಕನ್ನಡದ ಹಲವಾರು ನಟರಿದ್ದಾರೆ ಇದರಲ್ಲಿ, ನಟ ನಟಿಯರೆಲ್ಲ ಆ್ಯಕ್ಟ್ ಮಾಡಿದ್ದಾರೆ, ಚೆನ್ನಾಗಿದೆ.
ಹಾಂ.
ಬಟ್ ಏನು ಬೇಜಾರು ವಿಷಯ ಅಂದರೆ, ಇವಾಗ ಇದೇ ನೆಕ್ಸ್ಟ್ ವೀಕಲ್ಲಿ ಬರೋ ವಾರದಲ್ಲಿ ಕಾಟೇರ ಸಿನಿಮಾ ಬರ್ತೈತೆ. ಬಟ್ ನಾವು ನೋಡ್ದಂಗೆ ಬೆಂಗಳೂರಿನ ಹಲವಾರು ಎಷ್ಟೊಂದು ಥಿಯೇಟ್ರುಗಳಲ್ಲಿ ಥಿಯೇಟ್ರುಗಳು ಎಲ್ಲ ಅವರೇ ಕಬ್ಜಾ ಮಾಡಿದ್ದಾರೆ. ಬೇಕಾದ್ರೆ ನೋಡ್ಬೋದು ನೀವು ಇಲ್ಲಿ. ಸಂತೋಷ ಆಗಲಿ, ನರ್ತಕ ಆಗಲಿ, ಭೂಮಿಕಾ ಆಗಲಿ, ಹತ್ತತ್ರ ಸುಮಾರು ಒಂದು ಇನ್ನೂರೈವತ್ತಕ್ಕೂ ಹೆಚ್ಚು ಥಿಯೇಟ್ರುಗಳನ್ನ ತೆಲುಗು ಅವ್ರು ಬಿಟ್ಕೊಟ್ಟವ್ರೆ. ನಂದು ಏನು ಇದಂದರೆ, ಲೈಕ್ ಯಾವ ಥರ ನೆಕ್ಸ್ಟು ಆಂಧ್ರದಲ್ಲಿ ನಮ್ಮ ಕನ್ನಡ ಕಾಟೇರ ಸಿನಿಮಾನ ಒಂದು ಇಪ್ಪತ್ತು ಥಿಯೇಟ್ರ್ ಬಿಟ್ಕೊಟ್ಬಿಡ್ತಾರೆ ಅವರು. ಹಾಗೂ ಆ ತಮಿಳ್ನಾಡಲ್ಲೇ ಆಗಲಿ ನಮ್ಮ ಕನ್ನಡ ಸಿನಿಮಾಗೆ ಚಾನ್ಸ್ ಕೊಡ್ತಾರಾ? ಸೊ ದಯವಿಟ್ಟು ಇದ್ರ ಬಗ್ಗೆ ಎಲ್ಲ ಡಿ ಬಾಸ್ ಅಭಿಮಾನಿಗಳು ಹಾಗೂ ನಮ್ಮ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯವರು ಸಹ ಇದ್ರ ಬಗ್ಗೆ ಒಂದು ಎಚ್ಚರಿಕೆ ಕ್ರಮ ತಗೊಂಡು ನಮ್ಮ ಕನ್ನಡ ಸಿನಿಮಾಗೆ ಅವರು ಇದು ಮಾಡ್ಕೊಡ್ಬೇಕು, ಅನುವು ಮಾಡ್ಕೊಡ್ಬೇಕಂತ ನಾವು ಕೇಳ್ತಾ ಇದ್ದೀವಿ ಸರ್ ಡಿ ಬಾಸ್ ಫ್ಯಾನ್ಸಾಗಿ.
ಓಕೆ ಓಕೆ ಸರ್, ಕಾಟೇರ ಥರ ಯಾವ ಥರ ಸರ್ ಕ್ರೇಜ್ ಇರುತ್ತೆ?
ಸರ್ ಕಾಟೇರ ಅದು ಹೇಳ್ಬೇಕಾ ಸರ್, ನಿಮಗೆ ಗೊತ್ತಲ್ಲ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಹೆಂಗೆ ಅಂತ.
ಹ್ಞೂ.
ಅವರು ಫಿಲಮ್ ರಿಲೀಸ್ ಆಗ್ತಾಯಿದಾರೆ, ಹಬ್ಬ ಹಬ್ಬ ಮಾಡ್ದಂಗೆ ಮಾಡ್ತೀರಿ ಸರ್, ಜಾತ್ರೆ ಸರ್ ನಮಗೆಲ್ಲ ಅದು.
ಓಕೆ ಸರ್, ಜಾತ್ರೆ ಓಕೆ. ಅಪ್ಪಪ್ಪ ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್ ಇವಾಗ ಆನೆ ನಡೆದಿದ್ದೆ ದಾರಿ ಸರ್, ಇವಾಗ ಆನೆ ನಡೆದಿದ್ದೆ ದಾರಿ ಸರ್.
ಪೈರಸಿ ಹ್ಞೂ.
ಒಂದು ಬೆಟ್ಟ ಒಂದು ಬೆಟ್ಟ ನೋಡ್ಬಿಟ್ಟು ನಾಯಿ ಬೊಗಳ್ತಾ ಇದ್ರೆ ಬೆಟ್ಟಕ್ಕೆ ಏನಾಗುತ್ತೆ ಸರ್? ಬೆಟ್ಟ ಕರಗುತ್ತಾ? ನೀವೇ ಹೇಳಿ.
ಹ್ಞೂ.
ಆ ಥರ ಸರ್ ದರ್ಶನ್ ಅನ್ನೋರು, ಡಿ ಬಾಸ್ ಅವರು ಬೆಟ್ಟ ಥರ.
ಹ್ಞೂ.
ನಾಯಿ ನರಿಗಳು ಅವರು ಇವರು ಕಿಮಿ ಕೀಟ ನಾಶಿಗಳೆಲ್ಲ ಬಂದರೆ ಡಿ ಬಾಸು ಏನು ಮಾಡೋಕ್ಕಾಗಲ್ಲ ಸರ್. ಅವ್ರು ಒಂದು ಆನೆ ಥರ ತುಳ್ಕೊಂಡು ಹೋಗ್ತಾ ಇರ್ತಾರೆ ಸರ್.
ಏನೇ ಮಾಡೋಕ್ಕ. ಓಕೆ ಓಕೆ, ಒಟ್ಟಿನಲ್ಲಿ ನಿಮ್ಮ ಪ್ರಕಾರ ಏನು?
ಕರ್ನಾಟಕ ನಮ್ಮದು ಸರ್, ಇಲ್ಲಿ ನೀರು ಕುಡಿತಾರೆ ಸರ್.
ಹ್ಞೂ. ಹ್ಞೂ.
ಕನ್ನಡದು ಬಿಟ್ಕೊಡ್ಲಿ ಸರ್, ಆಲ್ಮೋಸ್ಟ್ ಎಲ್ಲ ಬಿಟ್ಕೊಡ್ಲಿ.
ಹ್ಞೂ.
ನಾವು ಇದಕ್ಕೆ ನಾವು ಇದು ಮಾಡಲ್ಲ, ಬಟ್ ಇವ್ರಿಗೆ ಈ ಥರ ಪ್ರೀತಿ ವಿಶ್ವಾಸ ಕೊಟ್ಟಿದ್ದೀರಿ ಇವ್ರಿಗೂ.
ಹ್ಞೂ. ಹ್ಞೂ.
ಬಟ್ ಕನ್ನಡದವರಾಗಿ ನಮ್ಮ ನಮಗೆ ಬಿಟ್ಕೊಡ್ಬೇಕಲ್ಲ ಸರ್.
ಬಿಟ್ಕೊಡ್ಬೇಕು. ಒಟ್ಟಾರೆ ನೀವು ಏನಂದರೆ ಥಿಯೇಟರ್
ಹೌದು ಸರ್, ಬಿಟ್ಕೊಡ್ಬೇಕು ಸರ್, ಬಿಟ್ಕೊಡ್ಲೇಬೇಕು ಸರ್.
ಹಾಂ.
ಇಲ್ಲಾಂದರೆ ಅದು ಯಾವ ಥರ ಇದಿರುತ್ತೆ ಹೇಳಿ
ಯಾವ ಥರ ಇರುತ್ತೆ ಬಿಟ್ಕೊಟ್ಟಿಲ್ಲ ಅಂದರೆ ಟ ಉಗ್ರ ಹೋರಾಟ.
ಸರ್. ಎಲ್ಲ ನಮ್ಮ ಕನ್ನಡ ಪರ ಸಂಘಟನೆಗಳು ಸೇರಿ ಹೋರಾಟ ಮಾಡ್ತೀರಿ ಸರ್. ನಮ್ಮ ಕರ್ನಾಟಕದಲ್ಲಿ ನಮ್ಮ ಕನ್ನಡ ಸಿನಿಮಾಗೆ, ಕನ್ನಡದ ನಟರಿಗೆ ಬೆಲೆ ಕೊಟ್ಟಿಲ್ಲ ಅಂದರೆ ಹೆಂಗೆ ಸರ್? ಯಾರೋ ಪರಭಾಷಿಕರು ಬಂದು ಇಲ್ಲಿ ಅವ್ರ ದಬ್ಬಾಳಿಕೆ ಅವರು ಆಳ್ತಾರೆ ಸರ್.
ಹ್ಞೂ. ಓಕೆ ಓಕೆ, ಅದೇ ಇವಾಗ ತುಂಬ ಜನ ದರ್ಶನ
ಅವರು ಗೊತ್ತಿದೆ ಸರ್. ನೋಡಿ, ಆಂಧ್ರದಲ್ಲಿ ನಮ್ಮ ಕ ನಮ್ಮ ತೆಲುಗು ಸಿನಿಮಾ ಅಂದ್ಬಿಟ್ಟು ಅವ್ರಲ್ಲಿ ರಿಲೀಸ್ ಮಾಡ್ತಾರೆ ಸರ್.
ಹ್ಞೂ.
ನೀವೇ ಸಪೋಸ್ ನೋಡ್ಬೋದು, ಇವಾಗ ನೆಕ್ಸ್ಟ್ ನಮ್ಮ ಕಾಟೇರ ಸಿನಿಮಾ ರಿಲೀಸ್ ಆದ, ಕಾಟೇರ ಅಂತಲ್ಲ ಯಾವುದೇ ಕನ್ನಡ ಸಿನಿಮಾ ಆಂಧ್ರದಲ್ಲಿ ರಿಲೀಸ್ ಆದ್ರೂ ಫಸ್ಟ್ ವೀಕ್ ಥಿಯೇಟರ್ ಕೊಡಲ್ಲ ಸರ್.
ಹ್ಞೂ.
ಎಲ್ಲೇ ಹೋಗಲಿ ಫಸ್ಟ್ ವೀಕ್ ಥಿಯೇಟ್ರೇ ಕೊಡಲ್ಲ ಸರ್, ಸೆಕೆಂಡ್ ವೀಕಿಂದ ಕೊಡ್ತಾರೆ.
ಹ್ಞೂ.
ಫಸ್ಟು ಅವ್ರ ಸಿನಿಮಾನ ಬೆಳೆಸೋದಕ್ಕೆ ಅವ್ರು ಟ್ರೈ ಮಾಡ್ತಾರೆ.
ಹ್ಞೂ. ಹೌದಾ? Okay sir.
Okay sir.